ಕರ್ನಾಟಕ ರಾಜ್ಯ ರೈತೋದಯ ಸಂಘದ ಜಿಲ್ಲಾ ಅಧ್ಯಕ್ಷರ ನೇತೃತ್ವದಲ್ಲಿ ಶಿಡ್ಲಘಟ್ಟದಲ್ಲಿ ಸಭೆ. ಶಿಡ್ಲಘಟ್ಟ ನಗರದ ಪ್ರವಾಸಿ ಮಂದಿರದಲ್ಲಿ ಹಮ್ಮಿಕೊಂಡಿದ್ದ ಕರ್ನಾಟಕ ರಾಜ್ಯ ರೈತೋದಯ ಸಂಘದ ಜಿಲ್ಲಾ ಅಧ್ಯಕ್ಷರ ಸಮ್ಮುಖದಲ್ಲಿ ಸಭೆ ನಡೆಸಿದ್ದು, ಶಿಡ್ಲಘಟ್ಟ ನಗರದಲ್ಲಿ ನೂತನವಾಗಿ ನಮ್ಮ ಸಂಘದ ಪದಾಧಿಕಾರಿಗಳ ಆಯ್ಕೆಯನ್ನು ಮಾಡಿ ಸಂಘವನ್ನು ಬೆಳವಣಿಗೆ ಮಾಡಬೇಕೆಂದು ಜಿಲ್ಲಾ ಅಧ್ಯಕ್ಷರಾದ ಹೆಬ್ಬರಿ ಮುನಿಯಪ್ಪರವರು ತಿಳಿಸಿದರು. ಇನ್ನು ಅದೇ ಸಂದರ್ಭದಲ್ಲಿ ತಿರುಮಲಪ್ಪ, ಚಲಪತಿ, ದೇವಕೃಷ್ಣಪ್ಪ, ವೆಂಕಟೇಶ್, ಮುನಿಕೃಷ್ಣ, ಸೈಯದ್ ಪಾಷಾ, ನರಸಿಂಹ, ಕೇಶವ, ಆನೂರು ಚಲಪತಿ, ಕದಿರಪ್ಪ, ನವೀನ್, ಶಿವಣ್ಣ ದಿಬ್ಬೂರ್ಹಳ್ಳಿ, ನಾಗನರಸಿಂಹ ಹಾಗೂ ಇನ್ನಿತರ ಮುಖಂಡರು ಹಾಜರಿದ್ದರು. ವರದಿ ನವೀನ್ ಕಿರಣ್, ಚಿಂತಾಮಣಿ.
ರಾಜ್ಯ ರೈತೋದಯ ಮತ್ತು ಹಸಿರು ಸೇನೆ ಸಂಘಟನೆಯ ಜಿಲ್ಲಾ
ಅಧ್ಯಕ್ಷರು.
ಜಿಲ್ಲಾಧ್ಯಕ್ಷರಾಗಿ ಮುನಿಯಪ್ಪನವರು ಆಯ್ಕೆಯಾಗಿದ್ದಾರೆ. ಬಹಳ ಸಂತೋಷವಾದ ಒಂದು ಸಂಗತಿ. ಇವತ್ತು ಆಕಸ್ಮಿಕವಾಗಿ ನಮಗೆಲ್ರಿಗೂ ಕೂಡ ಇಂಟಿಮೇಷನ್ ಕೊಟ್ಟಿರೋದ್ರಿಂದ ನಾವು ಕೂಡ ಅವರ ಸಹಜೊತೆಯಾಗಿ ಸೇರಿದ್ದೀವಿ. ಮುಂದೆನೂ ಕೂಡ ಅವ್ರ ಜೊತೆ ಇದ್ದು ಅವ್ರ ಜೊತೆ ಇದ್ದು ಅವರ ಸಂಘಟನೆಯಲ್ಲಿ ಎಲ್ಲ ರೀತಿಯಲ್ಲೂ ಒಡನಾಡಿಗಳಾಗಿ ಕೆಲಸ ಮಾಡಿ ಅವ್ರ ಸಂಘಟನೆಗೆ ಪ್ರೋತ್ಸಾಹ ಕೊಡ್ತೀವಿ ಅಂತ ಈ ಮೂಲಕ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಡಿ ಎಸ್ ಎಸ್ ತಾಲೂಕು ಸಂಚಾಲಕರು. ಆ, ಈಗ ನಮ್ಮ ಮುನಿಯಪ್ಪಣ್ಣವರು ನಮಗೆ ಆಕಸ್ಮಿಕವಾಗಿ ಇಲ್ಲಿ ಪ್ರವಾಸಿ ಮಂದಿರದಲ್ಲಿ ಆ, ಸಿಕ್ಕಿದ್ರು. ಈಗ ಅವರು ಹೊಸದಾಗಿ ನೂತನವಾಗಿ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಕರ್ನಾಟಕ ರಾಜ್ಯ ರೈತ ರೈತೋದಯ ಸಂಘ ಹಾಗೂ ಹಸಿರು ಹಸಿರು ಸೇನೆ ಸಂಘದ ಸಂಘಟನೆಯಲ್ಲಿ. ನಾವು ಡಿ ಎಸ್ ಎಸ್ ಅಲ್ಲಿ ಸುಮಾರು ವರ್ಷಗಳಿಂದ ದುಡ್ಕೊಂಡ್ ಬರ್ತಾ ಇದ್ದೀವಿ. ರೈತರು, ದಲಿತರು ಎಲ್ಲ ಸಂಘಟನೆಗಳು ಒಗ್ಗೂಡಿ ಈ ಒಂದು ಜಿಲ್ಲೆಯಲ್ಲಿ ಒಂದು ಹೋರಾಟಗಳನ್ನು ಮಾಡ್ಕೊಂಡು ಬಂದಿದ್ದೀವಿ. ಅದೇ ಥರ ಇನ್ನು ಮುಂದೆನೂ ಸಹ ನಮ್ಮ ಸಂಘಟನೆ ಕಡೆಯಿಂದ ನಮ್ಮ ಮುನಿಯಪ್ಪಣ್ಣವರಿಗೆ ಸದಾ ಅವ್ರ ಜೊತೆ ಇದ್ದು ನಾವು ನಮ್ಮ ಸಂಘಟನೆ ಕಡೆಯಿಂದ ಅವರಿಗೆ ಬೆಂಬಲವಾಗಿ ನಿಲ್ತೀವಿ ಅಂತ ಈ ಮೂಲಕ ಹೇಳ್ತಾ ಇದ್ದೀವಿ.
ಸಂಜೆ.